ಧಾರ್ಮಿಕ ಭಾವನೆ ಬೇರೆ, ಕಾನೂನು ಬೇರೆ. ಇಲ್ಲಿ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗ್ತಿದೆ ಅಂತ ಮಾಜಿ ಶಾಸಕ ಪಿ ರಾಜೀವ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅರ್ಜಿಯ ಒಂದು ವಜಾ ವಿಚಾರವಾಗಿ ಮಾತನಾಡಿದ್ದು, ಪ್ರತಿಕ್ರಿಯೆ ನೀಡಿದ ಅವರು, ಪ್ರತಾಪ್ ಸಿಂಹ ವೈಯಕ್ತಿಕವಾಗಿ ಕೋರ್ಟ್ ಮೆಟ್ಟಿಲೇರಿದ್ರು. ಚಾಮುಂಡೇಶ್ವರಿಯನ್ನ ಅಂದ್ರೆ ಚಾಮುಂಡೇಶ್ವರಿಯನ್ನ ಶಕ್ತಿ ಸ್ವರೂಪ ಅಂತ ಒಪ್ತೀರಾ ನೀವು ಅಂತ ಪ್ರಶ್ನೆಯನ್ನು ಹಾಕಿದ್ರು. ಧಾರ್ಮಿಕ ಶ್ರದ್ಧೆ ಆಚರಣೆ ಬಗ್ಗೆ ನಂಬಿಕೆ ಇದೆಯಾ? ಇದಿಷ್ಟೇ ನಮ್ಮ ಪ್ರಶ್ನೆ ಅಂತ ಹೇಳಿದ್ದಾರೆ. ಆಧ್ಯಾತ್ಮದಲ್ಲಿ ವಿಶ್ವಾಸ ಇದೆ ಎಂದರೆ ನಮ್ಮ ತಕರಾರಿಲ್ಲ. ಇದನ್ನ ಕಾನೂನಿನ ಆಯಾಮದಲ್ಲಿ ನೋಡಬಾರ್ದು. ಧಾರ್ಮಿಕ ನಂಬಿಕೆಗೆ ಚ್ಯುತಿ ಬರುವಂಥವರಿಂದ ಉದ್ಘಾಟನೆ ಆಗಬಾರದು ಅನ್ನೋದು ನಮ್ಮ ಉದ್ದೇಶ ಅಂತ ಇವತ್ತು ಅರ್ಜಿಯನ್ನು ವಿಚ ವಜಾ ಏನಾಗಿದೆಲ್ಲ ಅದರ ಬಗ್ಗೆ ಮಾತನಾಡಿದರು.
ನೋಡಿ, ಒಂದು ಒಂದು ಘಟನೆಯನ್ನ ಧಾರ್ಮಿಕ ಹಿನ್ನೆಲೆಯಿಂದ ಮತ್ತು ಕಾನೂನಾತ್ಮಕ ಹಿನ್ನೆಲೆಯಿಂದ ನೋಡುವಾಗ ದೃಷ್ಟಿಕೋನ ಬೇರೆ ಬೇರೆ ಆಗ್ತವೆ. ಧಾರ್ಮಿಕ ಭಾವನೆ ಬೇರೆ, ಕಾನೂನು ಬೇರೆ. ಇಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗ್ತಾ ಇದೆ ಅನ್ನುವಂಥದ್ದು ಬಿ ಜೆ ಪಿಯ ಆರೋಪ. ಮಾನ್ಯ ಪ್ರತಾಪ್ ಸಿಂಹ ಅವರು ವೈಯಕ್ತಿಕವಾಗಿ ನ್ಯಾಯಾಲಯಕ್ಕೆ ಹೋಗಿದ್ರು. ಪಕ್ಷದ ವತಿಯಿಂದ ನ್ಯಾಯಾಲಯಕ್ಕೆ ಹೋಗುವಂಥದ್ದು ಇರಲಿಲ್ಲ. ಅದು ಅವರ ವೈಯಕ್ತಿಕ ಪ್ರಕರಣವನ್ನು ದಾಖಲಿಸಿದ್ರು. ಇಲ್ಲಿ ಇವತ್ತಿಗೂ ಬಿ ಜೆ ಪಿಯ ನಿಲುವು ಸ್ಪಷ್ಟ ಇದೆ. ಧಾರ್ಮಿಕ ಭಾವನೆಗಳಿಗೆ ನಿಮ್ಮಿಂದ ಪೆಟ್ಟಾಗಿದೆ.